SV9 ವಾರ್ತೆಗೆ ಸ್ವಾಗತ. ಗುರುವಿನಿಂದ ದೀಕ್ಷೆ ಪಡೆದಾಗ ಮಾತ್ರ ಜೀವನ ಸಾರ್ಥಕತೆ: ಸಿದ್ಧೇಶ್ವರ ಶಿವಾಚಾರ್ಯ ಮಹಾಸ್ವಾಮಿಗಳು. ಕೊಪ್ಪಳ ಜಿಲ್ಲೆ ಕುಕನೂರು ಪಟ್ಟಣದ ಶ್ರೀ ಜಗದ್ಗುರು ಅನ್ನದಾನೇಶ್ವರ ಜಾತ್ರಾ ಮಹೋತ್ಸವ ಅಂಗವಾಗಿ ನಾಡೋಜ ಅನ್ನದಾನೇಶ್ವರ ಮಹಾಶಿವಯೋಗಿಗಳ ಅಪ್ಪಣೆಯ ಮೇರೆಗೆ ದಿನಾಂಕ 25.6.2024 ರವಿವಾರ ದಿವಸ 30 ಒಟ್ಟುಗಳಿಗೆ ಅಯ್ಯಾಚಾರ್ ಮತ್ತು ಲಿಂಗದೀಕ್ಷೆ ಕುಂಭ ಮೆರವಣಿಗೆ ಮತ್ತು ಮುತ್ತೈದೆಯರಿಗೆ ಉಡಿ ತುಂಬೋ ಕಾರ್ಯಕ್ರಮ ನೆರವೇರಿಸಲಾಯಿತು. ಜಂಗಮ ವಟುಗಳಿಗೆ ಅಯ್ಯಾಚಾರ್ ದೀಕ್ಷಾ ಮಂತ್ರ ಬೋಧನೆ ಮಾಡಿ ಇಷ್ಟಲಿಂಗ ಪೂಜೆಯ ಮಹತ್ವದ ಬಗ್ಗೆ ಮಾತನಾಡಿದ ಸಿದ್ಧೇಶ್ವರ ಶಿವಾಚಾರ್ಯ ಮಹಾಸ್ವಾಮಿಗಳು, ಮೈನಳ್ಳಿ ಜಂಗಮ ವಟುಗಳಿಗೆ ಅಯ್ಯಾಚಾರ್ ಶಿವಭಕ್ತರಿಗೆ ಶಿವದೀಕ್ಷೆ ನೀಡುತ್ತಾ ಸನಾತನ ಕಾಲದಿಂದಲೂ ಬಂದದ್ದು, ಪ್ರತಿಯೊಬ್ಬರೂ ದೀಕ್ಷೆಯನ್ನು ಪಡೆಯುವುದರೊಂದಿಗೆ ಮೋಕ್ಷ ಪ್ರಾಪ್ತಿಯಾಗುವುದು ಆಚಾರವೇ ಅಂಗವಾಗಿ ಪಂಚಾಚಾರವೇ ಪ್ರಾಣವಾಗಿದ್ದು, ಷಟಸ್ಥಲಗಳೇ ವೀರಶೈವರಿಗೆ ಆತ್ಮವಾಗಿದೆ. ಇವುಗಳ ಫಲ ಪ್ರಾಪ್ತವಾಗುವುದು ಗುರುವಿನಿಂದ ದೀಕ್ಷೆ ಪಡೆದಾಗ ಮಾತ್ರ ಆತನ ಜೀವನ ಸಾರ್ಥಕತೆ ಹೊಂದುವುದರಲ್ಲಿ ಸಂಶಯವಿಲ್ಲ ಎಂದು ಆಶೀರ್ವಚನ ನೀಡಿದರು. ಅನ್ನದಾನೇಶ್ವರ ಶಾಖಾ ಮಠದ ಡಾಕ್ಟರ್ ಮಹಾದೇವಯ್ಯ ಮಹಾಸ್ವಾಮಿಗಳು ಮಾತನಾಡುತ್ತಾ, ವೀರಶೈವ ಧರ್ಮ ಪರಂಪರೆಯಲ್ಲಿ ಬರುವ 16 ಸಂಸ್ಕಾರಗಳಲ್ಲಿ ಅತ್ಯಂತ ಶ್ರೇಷ್ಠವಾದ ಸಂಸ್ಕಾರವೇ ದೀಕ್ಷಾ ಸಂಸ್ಕಾರ. ಭಗವಂತನನ್ನು ಸಾಕ್ಷಾತ್ಕಾರ ಮಾಡಿಕೊಳ್ಳುವ ಮಾರ್ಗವೇ ಶಿವದೀಕ್ಷೆಯಾಗಿದೆ. ವೀರಶೈವ ಸನಾತನ ಧರ್ಮ ಪರಂಪರೆಯಲ್ಲಿ ಅನಾದಿ ಕಾಲದಿಂದಲೂ ಲಿಂಗ ದೀಕ್ಷೆಗೆ ತನ್ನದೇ ಆದ ಮಹತ್ವ ನೀಡಿದೆ. ಲಿಂಗ ದೀಕ್ಷೆ ಪಡೆಯಲು ಯಾವುದೇ ಜಾತಿ, ಲಿಂಗ, ಧರ್ಮ ಭೇದವಿಲ್ಲ. ಆದ್ದರಿಂದ ಎಲ್ಲ ಒಟ್ಟುಗಳು ಆಚಾರ, ವಿಚಾರ, ಧರ್ಮ ಬೋಧನೆಗಳನ್ನು ಮಾಡುತ್ತಾ ಉತ್ತಮ ಸಮಾಜ ಕಟ್ಟಲು ಶ್ರಮಿಸಬೇಕು. ಒಂದು ಧರ್ಮದ ಕಾರ್ಯಗಳು ನೆರವೇರಬೇಕಾದರೆ ಗ್ರಾಮದ ಮತ್ತು ಪಟ್ಟಣದ ಎಲ್ಲರ ಸಹಾಯ ಸಹಕಾರ ಅತ್ಯಧಿಕವಾಗಿದ್ದು, ಇಂತಹ ಧರ್ಮ ಕಾರ್ಯಗಳು ಯಶಸ್ವಿಯಾಗಲು ಸಾಧ್ಯವಾಗಿದೆ ಎಂದು ಮಾತನಾಡಿದರು. ಗ್ರಾಮದ ಹಿರಿಯ ವೇದಮೂರ್ತಿ ಸಿದ್ಧಲಿಂಗಯ್ಯ ಸ್ವಾಮಿ ಹಿರೇಮಠ್, ರುದ್ರಯ್ಯ ಹಿರೇಮಠ್, ಶರಣಯ್ಯ ಕಂಬಳಿ ಮಠ್, ಪ್ರಶಾಂತ್ ಸ್ವಾಮಿ ಕಲ್ಮಠ್ ಇತರರು ಪೌರೋಹಿತ್ಯವನ್ನು ನೆರವೇರಿಸಿದರು. ಈ ಸಂದರ್ಭದಲ್ಲಿ ದಿವ್ಯ ಸಾನ್ನಿಧ್ಯವನ್ನು ಶ್ರೀ ಬಸವಲಿಂಗೇಶ್ವರ ಶಿವಾಚಾರ್ಯ ಮಹಾಸ್ವಾಮಿಗಳು ಧರಮುರುಡಿ ಹಿರೇಮಠ ಯಲಬುರ್ಗಾ, ಗುರು ಶಾಂತವೀರ ಶಿವಾಚಾರ್ಯ ಮಹಾಸ್ವಾಮಿಗಳು ಇಟಗಿ, ಶಿವಯೋಗಿ ಮಹಾಸ್ವಾಮಿಗಳು ಸೊರಟೂರು, ಅಭಿನವ ಪ್ರಭು ಮಹಾಸ್ವಾಮಿಗಳು ಶ್ರೀ ಕಲ್ಮಠ್ ಕಂಪ್ಲಿ ಮತ್ತು ಶ್ರೀ ಅನ್ನದಾನೇಶ್ವರ ಸೇವಾ ಸಮಿತಿಯ ಸರ್ವ ಪದಾಧಿಕಾರಿಗಳು ಮತ್ತು ಭಕ್ತ ಮಂಡಳಿಯವರು ಇತರರು ಇದ್ದರು. ಚನ್ನಯ್ಯ ಹಿರೇಮಠ್, ಕುಕನೂರು ತಾಲೂಕು.
ಏನೇ ಕೊಡ್ಲಿ ಇವತ್ತಿನ ದಿವಸ ಅದು ಗುರುಗಳಿಗೆ ಸಮರ್ಪಣೆ ಆಗಬೇಕು. ಇನ್ನ ಅದ್ರ ಜೊತೆಗೆ ಭತ್ತ ಕೊಡ್ತಾರೆ. ಭತ್ತ ಯಾಕೆ ಕೊಡ್ತಾರೆ ಅಂತ ಹೇಳಿ ಬೆತ್ತ ಯಾಕೆ ಕೊಡ್ತಾರಲ್ಲ, ನಿನ್ ಜೋಲಿ ಹೋಗ್ಬಾರ್ದು ಸಮಾಜದೊಳಗ, ನಿನ್ ಜೋಲಿ ಹೋಗ್ಬಾರ್ದು, ಅದಕ್ಕಾಗಿ ಕೊಡೋದು. ನಿನ್ ಜೋಲಿ ಹೋಯ್ತಪ್ಪ ಅಂತಂದ್ರ ಅಲ್ಲಿ ಸಂಸ್ಕಾರ ಏನಾಗ್ತೈತಿ, ಸಮಾಜ ಅಧೋಗತಿಗೆ ಹೋಗ್ತೈತಿ. ಆ ಕಾರಣಕ್ಕಾಗಿ ಸಮಾಜ ಉದ್ಧಾರ ಮಾಡಲಿಕ್ಕಾಗಲೇ ನೀನು ಹೋಗಿರ್ತಕ್ಕಂಥ ಸಂದರ್ಭದಲ್ಲಿ ಜೋಳಿಗೆ ಜೊತೆಗೆ ಬೆತ್ತ ಕೊಡ್ತಾರೆ. ಮತ್ತೊಂದು ವಿಷಯ ಐತಂದ್ರೆ ಮಹತ್ವವಾಗಿರ್ತಕ್ಕಂಥ ವಿಷಯ, ಸಮಾಜದಲ್ಲಿ ಏನಾದರೂ ಏರುಪೇರುಗಳಾದಲ್ಲಿ ಅಥವಾ ನೀವು ಹೋಗಿರ್ತಕ್ಕಂಥ ಭಿಕ್ಷೆಗೆ ಹೋಗಿರ್ತಕ್ಕಂಥ ಸಂದರ್ಭದಲ್ಲಿ ಅಥವಾ ನೀವು ಸಮಾಜದ ಜೊತೆ ಇದ್ದಂಥ ಸಂದರ್ಭದಲ್ಲಿ ಯಾರಾದ್ರೂ ಜಗಳ ಮಾಡಕತ್ತಿದ್ದಪ್ಪ ಅಂತಂದ್ರೆ ಅವಾಗ ಹೇಳ್ಬೇಕಾಗುತ್ತೆ ಸಾಮೋಪಾಯ, ವೇದೋಪಾಯ, ಚಟೋಪಾಯ, ಇವು ಮೂರು ಉಪಾಯ ಮುಖಾಂತರ ಅವರನ್ನ ದಂಡಿಸಾದ್ರೂ ಕೂಡ ಅವ್ರು ಬದಲಾವಣೆ ಮಾಡಪ್ಪ ಅಂತ ಹೇಳಿ ನಮ್ಮನ್ನ ದಂಡಿಸ್ತಾರ. ಆ ಮುಖಾಂತರವಾಗಿ ದಂಡನೆ ಮಾಡಿ.